GST ಅನ್ನೋದು ಅದು ಗುಡ್ಸ್ ಅಂಡ್ ಸರ್ವಿಸಸ್ ಟ್ಯಾಕ್ಸ್ ಅನ್ನೋಕ್ಕಿಂತ ಅದು ಜನಸಾಮಾನ್ಯರ ಮೇಲೆ ಟ್ಯಾಕ್ಸ್ ಆಗಿದೆ. ಮುಖ್ಯಮಂತ್ರಿಯವರು ಎಷ್ಟೋ ಸಲ ಕೇಂದ್ರ ಸರ್ಕಾರಕ್ಕೆ ಜಾಸ್ತಿ ಹೋಗ್ತಾ ಇದೆ, ಮಹಾರಾಷ್ಟ್ರ ನಮ್ಗಿಂತ ಜಾಸ್ತಿ ಕೊಡ್ತಾರೆ, ನಮ್ಗಿಂತ ಕಡಿಮೆ ಪಡಿತಾರೆ, ಅವ್ರು ಏನು ಕೊಂಕ್ ಮಾಡ್ತಾ ಇಲ್ಲ. ನಾವು ಇವಾಗ ನಮ್ಮ ಬೊಕ್ಕಸಕ್ಕೆ ದುಡ್ಡು ಬೇಕಲ್ಲ, ಅದಾನಿ ಅಂಬಾನಿಗಳ ಮೇಲೆ ತೆರಿಗೆ ಹಾಕಿ ಕರ್ನಾಟಕದಲ್ಲೇ ಪ್ರಭಾವಿ ತಂದೆ ಮಕ್ಕಳು, ಪ್ರಭಾವಿ ತಾತನ ಮೊಮ್ಮಕ್ಕಳೇ ಬೆಳೀತಾ ಇದಾರಲ್ಲ, ಅದ್ರ ಮೇಲೆ ನೀವು ಟ್ಯಾಕ್ಸೇಷನ್ ಹಾಕಿ. ನಂದಿನಿ ಹಾಲಲ್ಲ, ಬಸ್ ದರ ಅಲ್ಲ, ಮೆಟ್ರೋ ದರ ಜಾಸ್ತಿ ಮಾಡೋದಲ್ಲ, ಇವೆಲ್ಲ ಜನವಿರೋಧಿ. ಉಳ್ಳವರು ಹತ್ರ 1% ಅಥವಾ 40-50% ದುಡ್ಡಿದೆಯಲ್ಲ, ಅವರು ಫೇರ್ ಶೇರ್ ಕೊಡ್ಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ.
ಕೇಂದ್ರ ಸರ್ಕಾರ GST ದರವನ್ನ ಕಡಿಮೆ ಮಾಡಿರುವಂತದ್ದು ಈಗ ಜನಸಾಮಾನ್ಯರ ಮೇಲೆ ಪರಿಣಾಮವನ್ನು ಬೀಳ್ತಿರುವಂತದ್ದು. ಅಂದ್ರೆ ದಿನ ಬಳಕೆ ವಸ್ತುಗಳ ಮೇಲೆ ರೇಟ್ನ ಪ್ರಮಾಣ ಕಡಿಮೆ ಆಗಿರುವಂತದ್ದು ಈಗ ಒಂದಷ್ಟು ಕಡೆ ಸಾರ್ವಜನಿಕ ವಲಯದಲ್ಲೂ ಕೂಡ ಇದು ಪಾಸಿಟಿವ್ ಥಿಂಕಿಂಗ್, ಅಂದ್ರೆ ಪರ ಮತ್ತೆ ವಿರೋಧ ಚರ್ಚೆನೂ ಕೂಡ ಆಗ್ತಿರುವಂತದ್ದು. ಹಾಗಿದ್ರೆ ಜನಸಾಮಾನ್ಯರ ಮೇಲೆ ಅಥವಾ ಮಧ್ಯಮ ಬಡ ವರ್ಗದ ಮೇಲೆ, ಶ್ರೀಮಂತರ ಮೇಲೆ ಇದು ಯಾವ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ, ಆಗಬಹುದು ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಟ Chetan Ahimsa ಅವರಿದ್ದಾರೆ. ಬನ್ನಿ, ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಕೇಂದ್ರ ಸರ್ಕಾರ GST ಅನ್ನ ಕಡಿಮೆ ಮಾಡಿರುವಂತದ್ದು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಮತ್ತೆ ಶ್ರೀಮಂತರಿಗೆ ಎಷ್ಟು ಅನುಕೂಲ ಮತ್ತೆ ಅನಾನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ,
GSTನ ಕಡಿಮೆ ಮಾಡಿರೋದು ಕೇಂದ್ರ ಸರ್ಕಾರ, ಅದು ದಿನಬಳಕೆಯ ವಸ್ತುಗಳ ಮೇಲೆ, ಅದು ಒಳ್ಳೆ ಬೆಳವಣಿಗೆ ಅನ್ನೋದು ನಾನು ನೋಡ್ತೀನಿ. GST ಅನ್ನೋದು ಅದು ಜನಸಾಮಾನ್ಯರ ಮೇಲೆ ಟ್ಯಾಕ್ಸ್, ಅದು ಗುಡ್ಸ್ ಅಂಡ್ ಸರ್ವಿಸಸ್ ಟ್ಯಾಕ್ಸ್ ಅನ್ನೋಕ್ಕಿಂತ ಒಂದು ಬಡವರ ಮೇಲೆ, ಮಧ್ಯಮ ವರ್ಗದವ್ರ ಮೇಲೆ ಏನು ದೊಡ್ಡ ಪ್ರಮಾಣದಲ್ಲಿ ದಿನಬಳಕೆಯ ವಸ್ತುಗಳು ಬಳಸ್ತಾರೆ, ಬಹುತೇಕ ಖರ್ಚು ಅದು ಯಾರ ಮೇಲೆ ಬೀಳತ್ತೆ ಅಂದ್ರೆ ಬಡ ಮತ್ತು ಮಧ್ಯಮ ವರ್ಗದವ್ರ ಮೇಲೆ, ಉಳ್ಳವರ ಮೇಲೆ ಬಹಳ ಕಡಿಮೆ ಬೀಳುತ್ತೆ. ಸೊ ನಮಗೆ GSTಯನ್ನು ಕಡಿಮೆ ಮಾಡಿ ಅದನ್ನು ಇವಾಗ 5% ಬೇರೆ ಬೇರೆ ಟೂತ್ ಪೇಸ್ಟು, ಸೋಪ್ಗಳು, ಇದೇನೋ ಒಂದು ಬೇರೆ ಬೇರೆ ಇಸೆನ್ಷಿಯಲ್ಗಳ ಮೇಲೆ ಕಡಿಮೆ ಮಾಡಿ ಉಳ್ಳವರ ಮೇಲೆ 1% ಉಳ್ಳವರ ಹತ್ರ ಯಾರು 40-50% ಆಸ್ತಿ ಇದೆ ಯಾರು ಇಲ್ಲೇ ಸುತ್ತಮುತ್ತ, ಇದರ ಮೇಲೆ ನಮಗೆ ಜಾಸ್ತಿ ಅವರ ಒಂದು ಸ್ಲ್ಯಾಬ್ ಸಿಸ್ಟಮ್ ಮೇಲೆ ಅವರ ಮೇಲೆ ತೆರಿಗೆನ ಹೆಚ್ಚಳ ಮಾಡಬೇಕು. ಸೊ ಜನಸಾಮಾನ್ಯರ ಮೇಲೆ, ಬಡವರ ಮೇಲೆ, ಮಧ್ಯಮ ವರ್ಗದಲ್ಲಿ ತೆರಿಗೆ ಕಡಿಮೆ ಮಾಡಿ ಉಳ್ಳವರ ಹತ್ರ 40-50% ಜಾಸ್ತಿ ಇದ್ದು ಅವ್ರ ಹತ್ರ ಆಸ್ತಿ ಇರೋದ್ ಮೇಲೆ ಅವ್ರ ಮೇಲೆ ತೆರಿಗೆ ಜಾಸ್ತಿ ಹಾಕಿ ಒಂದು ಗ್ರೇಡೆಡ್ ಸಿಸ್ಟಮ್ ಅನ್ನೋದು ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಕೇಂದ್ರ ಸರ್ಕಾರ ಇನ್ಕಮ್ ಟ್ಯಾಕ್ಸ್ ಮೇಲೆ ಹಾಕ್ಬೋದು. ಇನ್ಕಮ್ ಟ್ಯಾಕ್ಸ್ ಇವಾಗ ಏನಿದೆ ಅಂದರೆ ನಿಮಗೆ 10 ಲಕ್ಷ ಮೇಲೆ 30% ಇದೆ, ನಿಮಗೆ 1 ಕೋಟಿ ಇದ್ರೂ 30%, ನಿಮಗೆ 10 ಕೋಟಿ ಎಷ್ಟಿದ್ರೂ 30%. ಅದು ಎಲ್ಲಿದೆ ನ್ಯಾಯ? ನಿಮ್ಗೆ 10 ಲಕ್ಷ ಮೇಲೆ 30%, 1 ಕೋಟಿ ಇದೆ 40%, ನಿಮಗೆ 10 ಕೋಟಿ ಇದೆ 50%. ಆ ಥರ ನೀವು ಸ್ಲ್ಯಾಬ್ ಸಿಸ್ಟಮ್ ಮೇಲೆ ನೀವು ಮಾಡ್ತಾ ಹೋಗ್ಬೇಕು. ಅದು ಕೂಡ ಐಷಾರಾಮಿ ಗಾಡಿಗಳ ಮೇಲೂ ಅದನ್ನು ಮಾಡ್ತಾ ಬರಬೇಕು. ನೀವು ಪ್ರಾಪರ್ಟಿ ಟ್ಯಾಕ್ಸ್ ಮೇಲೂ ಮಾಡ್ಬೋದು ರಾಜ್ಯ ಸರ್ಕಾರ. ಮತ್ತು ಇವಾಗಲೂ ಕೂಡ ನಮಗೆ ಬೇರೆ ಬೇರೆ ಸಿಗರೆಟ್ ಮೇಲೆ, ಗುಟ್ಕಾ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡಿದಾರಂತ ಆಗಿದೆ. ಒಳ್ಳೆ ಬೆಳವಣಿಗೆ, ಅದು ಒಳ್ಳೆ ಬೆಳವಣಿಗೆ. ಯಾಕಂದರೆ ನಮಗೆ ಈ ಒಂದು ಎಸೆನ್ಷಿಯಲ್ ಅಲ್ಲದೆ ಇರೋದು, ಈ ಒಂದು ಆರೋಗ್ಯಕ್ಕೂ ಸಮಸ್ಯೆ ಇರೋದು, ಈ ಒಂದು ಬೇರೆ ಬೇರೆ ಕಂಪನಿಗಳು ವೈಯಕ್ತಿಕವಾದ ಅವರ ಬೆಳವಣಿಗೆ ಮಾಡ್ಕೊಂತಿರೋದು, ನೀವು ಖರ್ಚು ನೀವು ಬಳಸ್ತೀರಾ ಅಂದರೆ ದುಡ್ಡು ಕೊಡಿ, ತೆರಿಗೆ ಕೊಡಿ, ಅದು ನ್ಯಾಯ ಇದೆ. ಹಾಲ್ ಮೇಲೆ, ನಂದಿನಿ ಹಾಲ್ ಮೇಲೆ ಟ್ಯಾಕ್ಸ್ ಹಾಕಿದ್ದಾರೆ ನಮ್ಮ ರಾಜ್ಯ ಸರ್ಕಾರ, ಅದು ಬಹಳ ಜನವಿರೋಧಿ ಟ್ಯಾಕ್ಸ್. ಮತ್ತೆ ನಮಗೆ ಬಸ್ ದರನ ಹೆಚ್ಚಳ ಮಾಡಿದ್ದಾರೆ, ಅದು ಬಹಳ ಜನವಿರೋಧಿ. ಸೊ ಈ ಒಂದು ಮೆಟ್ರೋನು ಕೂಡ ಹೆಚ್ಚಳ ಮಾಡಿದ್ದಾರೆ. ಇದೆಲ್ಲ ನಮಗೆ ನಿಜವಾಗ್ಲೂ ಯಾವ ಒಂದು ಜನಸಾಮಾನ್ಯರು, ಒಂದು ದಿನನಿತ್ಯ ಬಳಸೋರು, ಒಂದು ಮಧ್ಯಮ ವರ್ಗದ ಬಡವರ ಮೇಲೆ ಇದು ಅವ್ರ ಹೊಟ್ಟೆ ಮೇಲೆ ಹೊಡೆಯುತ್ತೆ. ಸೊ ಇದನ್ನ ನಾವು ಒಪ್ಪಕ್ಕಾಗಲ್ಲ. ಒಂದು ಪ್ರಗತಿಪರವಾದ ತೆರಿಗೆ ಸಿಸ್ಟಮು, ಪ್ರಗತಿಪರವಾದ ಟ್ಯಾಕ್ಸೇಷನ್ ಸಿಸ್ಟಮು, GSTನ 5% ತಂದಿರೋದು ಒಳ್ಳೆ ಬೆಳವಣಿಗೆ. ಇವಾಗ ನಮ್ಮ ತೆರಿಗೆ ನಮ್ಮ ಬೊಕ್ಕಸಕ್ಕೆ ದುಡ್ಡು ಬೇಕಲ್ಲ, ಜನಸಾಮಾನ್ಯರು ಒಳ್ಳೇದು ಮಾಡೋಕ್ಕೋಸ್ಕರ ಬೊಕ್ಕಸಲ್ಲಿ ದುಡ್ಡು ಬೇಕು ಅಂದ್ರೆ ಉಳ್ಳವರು 1% ಇಂದ 40ರಿಂದ 50% ಆಸ್ತಿ ಇದೆ ಯಾರ ಹತ್ರ? ಅದಾನಿ ಅನ್ನೋರು ನಮ್ಮ ಕೋವಿಡ್ ಸಂದರ್ಭದಲ್ಲಿ ನಾವೆಲ್ಲ ನರಳ್ತಿರುವಾಗ ಅವರ ಒಂದು ದುಡ್ಡು ಬ್ಯಾಂಕ್ ಬ್ಯಾಲೆನ್ಸ್ 2ರಷ್ಟು 3ರಷ್ಟು ಡಬಲ್ ಟ್ರಿಪಲ್ ಆಗ್ತಾ ಇದೆ. ಅವ್ರ ಮೇಲೆ ಹಾಕಿ ನೀವು ತೆರಿಗೆ, ಅಂಬಾನಿಗಳ ಮೇಲೆ ತೆರಿಗೆ ಹಾಕಿ, ಇಲ್ಲಿ Sadashivanagar, Dollars Colony, Kumara Park West ಇಲ್ಲೆಲ್ಲ ಇರೋರ ಮೇಲೆ ತೆರಿಗೆ ಹಾಕಿ, ಅವ್ರಿಗೆಲ್ಲ ಟಿಕೆಟ್ ಕೊಡೋದಕ್ಕಿಂತ ಒಂದು ತೆರಿಗೆ ಹಾಕ್ಬಿಟ್ಟು ಅವ್ರಿಗೆ ಅವರು ಅವರ ಒಂದು ಪಾಲನ್ನ ಜಾಸ್ತಿ ಪಡೆದ್ರು ಜಾಸ್ತಿ ವಾಪಸ್ ಕೊಡಬೇಕು, ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು. ಅದೇ ನ್ಯಾಯದ ಪರಿಕಲ್ಪನೆ ಅನ್ನೋದು ಬಹಳ ಮುಖ್ಯ. ಸೊ ಈ GST ಅನ್ನೋದನ್ನ ಅವರು ಕಡಿಮೆ ಮಾಡಿರೋದು ಅದು ಒಳ್ಳೇದು. ನಿಜವಾಗಿ ಹೇಳಬೇಕು ಅಂದ್ರೆ GST ತಂದಿರೋದೇ ತಪ್ಪು ಕೆಲಸ, ಬಟ್ ಇವಾಗ ಅಟ್ಲೀಸ್ಟ್ ಒಂದು ಸ್ವಲ್ಪ ಅದನ್ನ ಕಡಿಮೆ ಮಾಡಿದ್ದಾರೆ, ಅದು ಒಳ್ಳೆ ಬೆಳವಣಿಗೆ.
ಓಕೆ, ಈಗ GST ಅನ್ನ ಕಡಿಮೆ ಮಾಡಿದ ನಂತರದಲ್ಲಿ ರಾಜ್ಯ ಸರ್ಕಾರಕ್ಕೆ ಬರ್ತಿದ್ದಂತಹ ಏನು 85 ಸಾವಿರ ಕೋಟಿ ಈಗ ಕಡಿಮೆ ಆಗಿದೆ ಅನ್ನುವಂಥದ್ದು ಕೂಡ ಈಗ ಮಾಹಿತಿ, ಅಂದ್ರೆ ಸರ್ಕಾರದವರು ಕೂಡ ಹೇಳ್ಕೊಂಡಿರುವಂತದ್ದು. ಇದು ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಸರ್ಕಾರದ ಮೇಲೆ?
ಇಲ್ಲ, ನಮಗೆ ರಾಜ್ಯ ಸರ್ಕಾರ ಅನ್ನೋದು ಹೆಂಗ್ ಬರುತ್ತೆ? ನಮಗೆ ಎಷ್ಟೋ ಸಲ ಮುಖ್ಯಮಂತ್ರಿಯವರು ಕಂಪ್ಲೇಂಟ್ ಮಾಡಿದ್ದಾರೆ, ಇಲ್ಲ ನಮ್ ದುಡ್ಡೆಲ್ಲ ನಾವು ಕೊಡ್ತಿರೋ ಜಾಸ್ತಿ ಕೇಂದ್ರಕ್ಕೆ, ಬರ್ತಿರೋದು ಕಡಿಮೆ. ನ್ಯಾಯದ ಪರಿಕಲ್ಪನೆ ಅಂತ ಯಾರತ್ರ ಜಾಸ್ತಿ ಇರುತ್ತೋ ಅವ್ರು ಜಾಸ್ತಿ ಕೊಡಬೇಕು, ಯಾರತ್ರ ಕಡಿಮೆ ಇರುತ್ತೋ ಅವ್ರು ಜಾಸ್ತಿ ಪಡಿಬೇಕು. ಸೊ ನಾವು ದೇಶದಲ್ಲಿ ಇದ್ದಾಗ, ಕರ್ನಾಟಕ ಒಂದು ಶ್ರೀಮಂತ ರಾಜ್ಯ ಇದ್ದಾಗ ಬೇರೆ ವಿಧಿ ಇಲ್ಲದೆ UP ಬಿಹಾರಿಗೆ ಸ್ವಲ್ಪ ಜಾಸ್ತಿ ದುಡ್ಡು ಹೋಗುತ್ತೆ. ಬಟ್ ನಾವೇನ್ ಮಾಡಬೇಕು ಅಂದ್ರೆ ಹೆಚ್ಚಾಗಿ ಕರ್ನಾಟಕದಲ್ಲೇ ಜಾಸ್ತಿ ಅವ್ರವ್ರ ಮಕ್ಕಳು, ಪ್ರಭಾವಿ ತಂದೆ ಮಕ್ಕಳು, ಪ್ರಭಾವಿ ತಾತನ ಮೊಮ್ಮಕ್ಕಳೇ ಬೆಳೀತಾ ಇದ್ದಾರಲ್ಲ, ಅವ್ರಿಗೆ ಜಾಸ್ತಿ 2ನೇ 3ನೇ 4ನೇ ಏರ್ಪೋರ್ಟು ರೈತರ ಭೂಮಿ ಕಿತ್ಕೊಂಡು ಅವ್ರಿಗೆ ದೊಡ್ಡ ದೊಡ್ಡ ಬೆನಿಫಿಟ್ ಆಗ್ತಾ ಇದೆಯಲ್ಲ. ಅವರೇ ಹತ್ರ ಒಂದು ಇವಾಗ ಕಾರ್ಗಳು ಇರೋದೇ 10% ಜನರ ಹತ್ರ ಕಾರಿದೆ. ನೀವು ಅದು ಒಂದು ಕಾರ್ ಅಂದ್ರೆ ಒಂದು 2 ಲಕ್ಷ 3 ಲಕ್ಷ 5 ಲಕ್ಷ ಕಾರ್ ಅನ್ನೋದು ಒಂದಿರುತ್ತೆ. ಇವ್ರ ಹತ್ರ ಕೋಟಿ ಕೋಟಿ ಬೆಲೆ ಬಾಳುವ ಕಾರ್ಗಳು ಇರುತ್ತಲ್ಲ, ಅದ್ರ ಮೇಲೆ ನೀವು ಟ್ಯಾಕ್ಸೇಷನ್ ಹಾಕಿ. ಇವಾಗ IT ಕಂಪನಿಗಳು ಇರ್ತವೆ, IT ಕಂಪನಿಗಳು ಬೇರೆ ಬೇರೆ ಥರ ಕರೆಂಟು ಸಿಕ್ಕಾಪಟ್ಟೆ ಬಳಸ್ತಾರೆ, ಎಲೆಕ್ಟ್ರಿಸಿಟಿ, ಅವರ ಕ್ಲೌಡು, ಅವರ ಮೆಷಿನವರಿಗೆ, ಅವ್ರಿಗೆ ಎಲ್ಲರ ಥರ ಪರ್ಸೆಂಟೇಜ್ ತೆರಿಗೆ ಹಾಕೋದಲ್ಲ, ಅವ್ರು ಅಷ್ಟೊಂದು ಬಳಕೆ ಮಾಡ್ತಾರೆ. ರಾಜ್ಯ ಸರ್ಕಾರದ್ದು ಇನ್ಕಮ್ ಟ್ಯಾಕ್ಸು ಕೊಡಲ್ಲ ಅಂದಮೇಲೆ ಕರೆಂಟನ್ನು ನೀವು ಹೆಚ್ಚಳ ಮಾಡ್ಬೋದಲ್ಲ, ಹೆಚ್ಚಳ ಮಾಡಿ ತೆರಿಗೆನಲ್ಲಿ, ಪ್ರಾಪರ್ಟಿ ಟ್ಯಾಕ್ಸ್ಗಳ ಹೆಚ್ಚಳ ಮಾಡಿ. ಸೊ ನಿಮಗೆ ಬೇರೆ ಬೇರೆ ರೀತಿ ಪ್ರಗತಿಪರವಾದ ಟ್ಯಾಕ್ಸೇಷನ್ ಮಾಡಬೇಕು ಹೊರತು ನೀವು ಜನಸಾಮಾನ್ಯ ಮಾಡೋದಲ್ಲ. ಮತ್ತೆ ನೀವು ಪೊಲಿಟಿಕಲ್ ರಾಜಕೀಯವಾದ ಲಾಭ ಪಡೆಯೋಕ್ಕೋಸ್ಕರ ಮುಖ್ಯಮಂತ್ರಿಯವರು ಎಷ್ಟೋ ಸಲ ಕೇಂದ್ರ ಸರ್ಕಾರಕ್ಕೆ ಜಾಸ್ತಿ ಹೋಗ್ತಾ ಇದೆ, ಮಹಾರಾಷ್ಟ್ರ ನಮ್ಗಿಂತ ಜಾಸ್ತಿ ಕೊಡ್ತಾರೆ, ನಮ್ಗಿಂತ ಕಡಿಮೆ ಪಡಿತಾರೆ, ಅವರು ಏನು ಕೊಂಕು ಮಾಡ್ತಾ ಇಲ್ಲ. ನಾವು ಇವತ್ತು ರಾಜ್ಯದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಬೇರೆ ವಿಧಿ ಇಲ್ಲ, ಇದನ್ನ ಒಪ್ಕೋಬೇಕಾಗತ್ತೆ. ಬಟ್ ನಮ್ಮ ರಾಜ್ಯದಲ್ಲಿ ನಾವು ಒಂದು ರೀತಿ ಕಂಟ್ರೋಲ್ ಮಾಡಬಹುದು. ಅದು ಕೂಡ ಒಂದು ಸಮ ಸಮಾಜ ದೃಷ್ಟಿಯಲ್ಲಿ ರಾಜ್ಯ ಸರ್ಕಾರ ಅವ್ರ ದೃಷ್ಟಿನಲ್ಲಿ ಪ್ರಗತಿಪರವಾಗಿ ತೆರಿಗೆ ಮಾಡಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ನಂದಿನಿ ಹಾಲಲ್ಲ, ಬಸ್ ದರ ಅಲ್ಲ, ಮೆಟ್ರೋ ದರ ಜಾಸ್ತಿ ಮಾಡೋದಲ್ಲ, ಇವೆಲ್ಲ ಜನವಿರೋಧಿ. ಉಳ್ಳವರು ಹತ್ರ 1% ಅಥವಾ 40ರಿಂದ 50% ದುಡ್ಡಿದೆಯಲ್ಲ, ಅವ್ರ ಮೇಲೆ ಪ್ರಗತಿಪರವಾಗಿ ತೆರಿಗೆ ಹಾಕಿ ಅವರು ಅವ್ರ ಫೇರ್ ಶೇರ್ ಕೊಡ್ಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ.
ಎಸ್, ಧನ್ಯವಾದಗಳು, thank you.
ಇದಿಷ್ಟು ನಟ Chetan Ahimsa ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.